ಸಮಸ್ಯೆಗಳಾಗಬಹುದು ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡೋದಕ್ಕೆ ಪ್ಲಸ್ ನಮ್ಮ ಹತ್ರ ಯಾವುದೇ ಆಗಲಿ ದುಡ್ಡಿನ ಕೊರತೆ ಯಾವುದು ಇಲ್ಲ ಜನ ನೂರು ಮಾತಾಡ್ಕೋಬಹುದು ಈಗ ನಾವು ಮೈನಾರಿಟಿ ಏರಿಯಾಗೆ ಹತ್ತು ಕೋಟಿ ಅನದಾನವನ್ನು ತಂದಿದ್ದೀವಿ ಆಲ್ರೆಡಿ ತಂದಿದೀವಿ ಮೈನಾರಿಟಿ ಏರಿಯಾಗೆ ಮಾತ್ರ ಹತ್ತು ಕೋಟಿ ಅನದಾನವನ್ನು ತಂದಿದ್ದೀವಿ ಅದು ನಮ್ಮ ಎಮ್ ಎಲ್ ಸಿ ನಜೀರನ್ ಅವರು ಲೆಕ್ಕದಲ್ಲಿ ಒಂದು ಐದು ಕೋಟಿ ಕೊಟ್ಟಿದ್ದಾರೆ ನನಗೂ ಒಂದು ಐದು ಕೋಟಿ ಕೊಟ್ಟಿದ್ದಾರೆ ಹತ್ತು ಕೋಟಿ ಕೊಟ್ಟಿದ್ದಾರೆ ನಿನ್ನೆನೆ ನಜೀರನ ನಾವೆಲ್ಲ ವಿಧಾನಸೌಧದಲ್ಲಿ ಸೇರಿದ್ವಿ ನಾವೆಲ್ಲ ಸಭೆ ಸೇರಿ ಮಾತಾಡಿದ್ವಿ ಇದನ್ನ ಇಮಿಡಿಯೇಟ್ ಆಗಿ ಎಲ್ಲ ಎಸ್ಟಿಮೆಂಟ್ಸ್ ಎಲ್ಲ ಮಾಡಿಸಿ ಇಮಿಡಿಯೇಟ್ ಆಗಿ ಡ್ರೈನೇಜಸ್ ಆಮೇಲೆ ರೋಡ್ಸು ಏನೇನಿದೆ ನಾವು ಕಾನ್ಸೆಪ್ಟ್ ಮಾಡ್ಕೊಂಡು ದಯವಿಟ್ಟು ನೀವು ಕೌನ್ಸಿಲರ್ಸ್ ಅಷ್ಟೇ ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಹೆಂಗೆ ಮಾಡ್ಕೊಂಡಿದೀವಿ ಅಂದ್ರೆ ಕಾನ್ಸೆಪ್ಟು ಇವಾಗ ಒಂದು ವಾರ್ಡ್ ವಾರ್ಡ್ ಒಂದು ಇವಾಗ ಮೇನ್ ಇಂಪಾರ್ಟೆಂಟ್ ನಮ್ಗೆ ಜಾಸ್ತಿ ಹಿಂದುಳಿದ ವಾರ್ಡು ಅಂದ್ರೆ ವಾರ್ಡ್ ನಂಬರ್ ಸಿಕ್ಸ್ಟಿನ್ ಆ ಕಡೆ ಬೆಟ್ಟದ ಕಡೆ ಇವರು ನಮ್ಮದು ಫೈಲರ್ಸ್ ಆ ಬೆಟ್ಟದ ಕಡೆ ಏನಪ್ಪ ಕರೆಕ್ಟ ಇಲ್ವಾ ಅದು ಸ್ವಲ್ಪ ಅಂತಹದಕ್ಕೆ ಏನ್ ಮಾಡ್ತೀವಿ ಸ್ವಲ್ಪ ಹೆಚ್ಚಿಗೆ ಅನುದಾನವನ್ನು ಕೊಟ್ಟು ಅಭಿವೃದ್ಧಿ ಮಾಡ್ತೀವಿ ಸ್ವಲ್ಪ ಅಭಿವೃದ್ಧಿ ಆಗಿರುವಂಥ ವಾರ್ಡ್ಗಳು ಹೃದಯ ಭಾಗದಲ್ಲಿರ್ತಕ್ಕಂಥದ್ದು ಸ್ವಲ್ಪ ಕಮ್ಮಿ ಇರುತ್ತೆ ಅದಕ್ಕೆ ಸ್ವಲ್ಪ ಅನುದಾನ ಯಾಕಂದ್ರೆ ಸ್ವಲ್ಪ ಅದು ಫಾರ್ವರ್ಡ್ ಆಗಲಿ ಅದು ಮುಂದೆ ಬರಲಿ ಅಂತೇಳಿ ನಾವು ಟೌನ್ ಒಳಗಡೆ ಇರೋದಕ್ಕೆ ಸ್ವಲ್ಪ ಕಮ್ಮಿ ಅನುದಾನ ಕೊಟ್ಟು ಅದನ್ನು ಅಭಿವೃದ್ಧಿ ಮಾಡ್ತೀವಿ ಹಂತ ಹಂತವಾಗಿ ಮಾಡ್ತೀವಿ ಆಮೇಲೆ ಯಾವುದೇ ನಗರಸಭೆಯಲ್ಲಿ ನಮ್ಮ ವಾರ್ಡ್ಗಳಲ್ಲಿ ನಮ್ಗೆ ಇಷ್ಟು ಅನುದಾನ ಅವ್ರಿಗೆ ಇಷ್ಟು ಇಷ್ಟು ಎಲ್ಲಿ ಏನು ಅವಶ್ಯಕತೆ ಇದೆಯೋ ಅದನ್ನೇ ಮಾಡೋಣ ಅವಶ್ಯಕತೆ ಇರುವಂಥದ್ದನ್ನು ನಾವು ಮಾಡೋಣ ಎಲ್ಲರೂ ನಮ್ಮವ್ರಲ್ವ ಎಲ್ಲ ಜನ ನಮ್ಮವ್ರಲ್ವ ಎಲ್ಲ ವರ್ಡ್ನವರು ನಂಬೋರೆಲ್ವಾ ಅದನ್ನೆಲ್ಲ ಮಾಡೋಣ ಇಷ್ಟರಲ್ಲೇ ಅದನ್ನು ನಿಮ್ಮೆಲ್ಲರನ್ನು ಕರೆದು ನಾನು ನಜೀರಣ್ಣ ಎಲ್ಲರೂ ಕರೆದು ನಿಮ್ಮನ್ನು ಮಾತಾಡ್ತೀವಿ ಕೋಸ್ತನ ಮಾತಾಡಿ ಎಲ್ಲೆಲ್ಲಿ ಏನೇನಿದೆ ಏನೇನು ಮಾಡಬೇಕು ಅಂತ ನಿಮ್ಮ ಹತ್ರ ಒಂದು ಡೀಟೇಲ್ ತಗೊಂಡು ಅದನ್ನು ಮುನ್ಸಿಪಾಲ್ಟಿಗೆ ಕಲಿಸಿ ಅದನ್ನು ಎಸ್ಟಿಮೇಟ್ಸ್ ಎಲ್ಲ ಮಾಡಿಸಿ ಅದನ್ನು ಕ್ಲೀನಾಗಿ ನಾವು ಮಾಡಿಸುವಂಥ ಕೆಲಸ ಖಂಡಿತವಾಗಿ ನಾವು ಮಾಡೋಣ ಜನಪರವಾಗಿ ಕೆಲಸ ಮಾಡೋಣ ಎಲ್ಲ ರೀತಿಯಲ್ಲಿ ಸಹಕಾರ ಮಾಡೋಣ ಜನಗಳಿಗೆ ನಾವು ನಾಳೆ ಎಲ್ಲಾದ್ರೂ ನಾವು ಇದ್ರು ನಮ್ಗೆ ಒಳ್ಳೆ ಅಪ್ಪ ಒಳ್ಳೆ ಕೆಲಸ ಮಾಡದ್ ಇದ್ದಾಗ ಅಂತ ಜನ ನಮ್ಮನ್ನು ತೋರಿಸ್ಬಿಟ್ಟು ಹೇಳ್ಬೇಕು ಒಳ್ಳೆ ಎಮ್ ಎಲ್ ಎ ಇದ್ರಪ್ಪ ಕೆಲಸ ಮಾಡಿದ್ರು ಒಳ್ಳೆ ಎಮ್ ಎಲ್ ಸಿ ಇದ್ರು ಕೆಲಸ ಮಾಡಿದ್ರು ಒಳ್ಳೆ ನಗರಸಭೆ ಆಯ್ತಿದ್ರು ಕೆಲಸ ಮಾಡಿದ್ರು ಅಂತೇಳಿ ನಮ್ಮನ್ನು ಕೈ ತೋರಿಸಿ ಜನ ಪ್ರೀತಿಯಿಂದ ಮಾತಾಡುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ ಖಂಡಿತವಾಗ್ಲೂ ಅದನ್ನೆಲ್ಲ ನಾವೆಲ್ಲ ಸೇರಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು